ಎಷ್ಟ್ ಚಂದ ಕಾಣಿಸ್ತದ. ಬರ್ರಿ ದೋಸೆ ತಿನ್ನಮಿ. ಎಲ್ಲ ಫಾಸ್ಟ್ ಅದ ರೀ ಫ್ರೆಂಡ್ಸ್. ಹೋಗಮ್ಮ ಅಂತ ಕೇಳ್ತಾರ ಅವ್ರು ನನಗೆ. ಭಾಳ ಇರ್ದು, ಭಾಳ ಇರ್ದು. ಓಯ್. ಕ್ಲೀನಾಗಿ ಎಕ್ದಮ್. ಅದು ಬಿಡು, ಈಗ ಏನೋ ತೆಗಿ. कहाँ से बना आपके पास? ಎಲ್ಲರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlog. So ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನಾಗ ಏನೇನು ಆಗ್ತದೆ, ಏನು ಏನು ಸುದ್ದಿ ಅಂತ ಕೇಸಿನ ನೋಡಾಮಿ. ನಾವು ಎದ್ದೀವಿ ನೋಡ್ರಿ, ಈಗ 6:30 ಟೈಮ್ ಅಲ್ತಂದು ನಾವು ಹೊಂಟಿವಿ ನಮ್ಮ ಮನೆಗೆ. ಎಕ್ದಮ್ ಜಲ್ದಿ ಜಲ್ದಿ ರೆಡಿಯಾಗಿ ನಾವು ಹೊಂಟಿವಿ ಚುಣಮಗೇರಿಗೆ, ಯಾದಗಿರಿ ಟು ಕಲಬುರ್ಗಿ. ಏ ನೋಡ್ರಿ, ಬುಬ್ಬಣೆ ರಾತ್ರಿ ಹೆಂಗೆ ಅಳ್ಳತ್ತಿದ್ದೀವಿ ಬರ್ತಡೆ ಅಂತ ಮಾರಿ ಮುಚ್ಕೋತಾರ. ಮುಚ್ಕೊಂಡು ಮುಚ್ಕೊಂಡು ನಾಚಿಗೆ ಬಂತು, ಬತ್ ಬಾತ್ ನಾಚಿಗೆ. ಈ ಕಡೆ ಗೌರಿ ಹೇಳ, ಇಲ್ಲಿ ಚಿಕ್ಕಣ್ಣ ಏನ್ ನೋಡ್ರ, ಈ ಕಡೆ ಇಬ್ಬರು ಹಳೆಯದವ್ರು ಮಗ ನಾದ್ನಿ, ಈ ಕಡೆ ನಮ್ಮ ತಮ್ಮ. ಬರ್ರಿ, ನಡ್ ನಡ್ ಜಲ್ದಿ ತಗೋ. ಏ ಚಿಕ್ಕು, ಬ್ಯಾಗ್ ತಗೊಮ್ಮ. ಏಮ್ಮ, ಏ ಬ್ಯಾಗ್ ತಗೋ. ಹಂಗದ ನೋಡ್ರಿ, ಗುಡ್ಡ ಗುಡ್ಡ ಅದ ನೋಡ್ರಿ. ಇಲ್ಲಿ ನಮ್ಮ ನಾದ್ನಿ ಮನೆ ನಿಂತೆ ಕಾಣಿಸ್ತದ. ಮ್ಯಾಗ ನಿಂತರ ಕೆರಿಗಳು ಭೀ ಕಾಣಿಸ್ತಾವ್ರಿ ಫ್ರೆಂಡ್ಸ್. ಹೌದಿಲ್ಲೋ? ಕೆರಿ ಕಾಣಿಸ್ತಾವಿಲ್ಲ ಮ್ಯಾಗ ನಿಂತಾರ. ನಡ್ರಿ, ಮತ್ ಒಂದ್ ದಿನ ಬಂದಾಗ ಗುಡ್ಡ ಏರಾಮ.
ಮಮ್ಮಿ.
ಹ್ಞೂ, ನಡ್ರಿ ನಡ್ರಿ ನಡ್ರಿ, ಈಗ ಬ್ಯಾಡಪ್ಪು. ಒಣ ಚಾಕ್ ವಲ್ಲಂತನವ. ಇರ್ಲಾಕಿ ಬ್ಯಾಡಿ. ನೋಡಿ, ಬಳಿ ಎಷ್ಟ್ ಚಂದ ಕಾಣಿಸತ್ತ ಇವ್ ನೋಡಿ ಬೇಬೇಕ. ಬಳಿ ಎಷ್ಟ್ ಚಂದ ಕಾಣಿಸತ್ತ ಅವು, ಮಿಂಚಲತ್ತಾವ ಇದ್ರಾಗ ಲೈಟಿನಾಗ, ಲೈಟ್ನಾಗ ಮಿಂಚಲತ್ತಾವ. ಹಂಗಂದೆ ಅಲ್ಲಿ ಇಲ್ಲಿ ನಾವ ನಾವು 2 ದಿನ ಇರ್ಬೇಕಿತ್ತಂದಿ ನೋಡ್ರಿ. ಅವ್ರ ಹಳೆದವ್ರಿಗೆ ಅವ್ರ ಅತ್ತಿ ಬಿಸ್ಕಿಟ್ ಇಸ್ಕೊಟ್ರ, ಅವ್ರ ಮಾಮ ಬಿಸ್ಕಿಟ್ ಇಸ್ಕೊಟ್ರ. ಬಾ, ಏನಪ್ಪ ಹಳೆದವ್ರಿ. ನೋಡ್ರಿ, ಹೊಂಟಿವ್ ನೋಡ್ರಿ ನಾವು. ಹಾ, ಮೀನಾ ಅದೇ ಹೇಳ್ತೀನಿ, ನನ್ನ ಫೇವ್ರೇಟ್ ಬಿಟ್ಟು ಹೋಲತ್. ನೋಡಮ್, ಸಂತೋಷ್ ಬಂದನಂದ್ರ ಬರ್ತಾ ಇನ್ನೊಮ್ಮೆ ಯಾವಾಗ. ಬಾಯ್ ಗುಂಡ್ಯಾ.
ಫ್ರೆಂಡ್ಸ್, ಇನ್ನೊಂದ್ಸಲ ನಮ್ಮ ಅತ್ತಿ ಬಂದಾಗ ಗುಡ್ಡಕ್ಕೊಂಬ್ರಿ.
ಹಾ ರೀ. ಹೆಂಗಾರ ನಮ್ಮ ಹಳೆದವ್ರು ಹುಲಿ ಹುಲಿಗಳವ. ಬರಮ್ಮ. ಏ, ಇವ ಹುಲಿ ಇಲ್ರಿ, ಇವ ಇಲಿ ಏನಾರಿ ಫ್ರೆಂಡ್ಸ್. ಇವ ಇಲಿ, ಅವ ಹುಲಿ, ಇವ ಇಲಿ. ಹೊಂಟ್ರ ನೋಡ್ರಿ ಮೂರು ಮಂದಿ ನೆಗಣಿದವ್ರು ಇವ್ರು. ಹಿಂಗ್ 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 ಒಯ್ಬೇಕು ಹಿಂಗ್. ಬಾಯ್ ಎಲ್ಲರಿಗೂ ಬಾಯ್. ನೋಡಿ, ನಮ್ಮ ಮಂಡಳಿ ಪೂರಾ ಬಂದದ ಈಗ. ಏ, ಗುಂಡೆ ಅದನ? ಏ, ಅಣ್ಣನು ಬಂದನ. ಬಾಯ್ ಗುಂಡ. ಪಪ್ಪಿ ಕೊಡಲೇ ಪಪ್ಪಿಗಳು ತುಣ್ಣೆ. ನೋಡ್ರಿ, ಆಟೋದಾಗ ಕುಂತೀವಿ ಹೊಂಟಿವಿ ನೋಡ್ರಿ ನಾವು ನಮ್ಮ ಊರಿಗೆ, ನಮ್ಮ ಮನೆಗೆ. ಬಸ್ ಸ್ಟ್ಯಾಂಡ್ ಕೊಂಟಿವಿ. ತಮ್ಮ ಮುಂದೆ ಕುಂತಾನ.
ಇವ್ರ ಬಮ್ಮ ಚೋಟ್ಯಾ ಎಲ್ಲ ನಡ್ದಾವ ನೋಡ್ರಿ. ಇವ್ರು ವ್ಯೂ ನೋಡ್ರಿ ಎಷ್ಟು ಚಂದ ಅದ. ಬಂದೇವ್ರಿ ನಾವು ಬಸ್ ಸ್ಟ್ಯಾಂಡ್. ಆ ಕಡೆ ಗುಲ್ಬರ್ಗ ಬಸ್ ಕಡೆ ನಿಂದಿಸ್ಬಿಡೋಣ.
ಅಲ್ಲ, ನಮ್ಮ ಬಾಜು.
ಏಯ್, ನೋಡ್ರಿ ಹೆಂಗ್ ಮಾಡ್ತಾರೆ ಇವ್ರ ಅತ್ತಿ.
ಏ ಬಬ್ಲಿ ಹೂವ ಪಿಂಕಿ ಅತ್ತಿ.
ನೋಡ್ರಿ.
ಓದ್ತಿದ.
ಹೋಯ್ತು ನೋಡಿ ಬೋಪ ಇವ್ರದ್ದು ಎಲ್ಲ ರೋಡ್ ಮ್ಯಾಗ ಎಲ್ಲ ಬೀಳತ್ತದ. ಯಾದಗಿರಿ ಬಸ್ ಸ್ಟ್ಯಾಂಡ್ದಾಗ ಇದ್ದೀವಿ ನೋಡ್ರಿ.
ಫಸ್ಟ್ ಸ್ಕೂಲ್ ಓದ್ತಿಲ್ಲ ನಾ.
ನನ್ ಮೆಹಂದಿ ನೋಡ್ರಿ, ನನ್ ಬಳೆ.
ಯಾರು ನೀವು ಮಾತುಗಳಲ್ಲ ಶಿವಾನ.
ಇಲ್ಲೆಲ್ಲ ಬೋರ್ಡ್ದಾಗ ಹೋಗಿ ನೋಡ್ಕೊಂಡು ಹೊಂಟಾನೆ. ಕಿತ್ನೆ ಪೇ ಆಗಿ?
745 पे आएगी.
745 ಪೇ ಆಗಿ ಕಲಬುರ್ಗಿ. ಅದು ಜರ ಊರಿಗೆ ಬಂದ್ಮ್ಯಾಕ ಅದು ಇದು ಅದ ಒಂದು ಜೋಶ್. ಹಾ.
ನೋಡಿ ಫ್ರೆಂಡ್ಸ್, ನಾವು ಕೂತೀವಿ ಬಸ್ದಾಗ, ಟಿಕೆಟ್ ಬಿ ತಗೊಂಡಿವಿ. ನೋಡ್ರಿ, ಫುಲ್ ಮಾರಿ ನೋಡ್ರಿ. ಇವೆಲ್ಲ ತನ ಹೋಗಲ್ಲ. ಅಲ್ಲಿ ಕೂತಾರ ಅವ್ರು.
ಬಸ್ನಾಗ ಕುಂತೇವ್ರಿ, ನಿದ್ದೆ ಅಂದ್ರೆ ನಿದ್ದೆ ಹೊಂಟದ.
ನಮ್ಮ ಚಿಕ್ಕನು ಮಲ್ಕೊಂಡ, ಮಿಕ್ಕು ಮಕ್ಕೊಂಡು ಎದ್ದ ನೋಡ್ರಿ. ಈಗ ಜೋರ್ಗಿ ಕ್ರಾಸ್ ಬಂತು ನೋಡ್ರಿ, ಗುಲ್ಬರ್ಗ ಬಂತು. ಆಯ್ತು, ಈಗ ಜಲ್ದಿ ಪಟ್ಟನ್ ನಮ್ಮ ಬಸ್ಸಿಗೆ ಕೂತ್ ಮತ್ತು ನಮ್ಮ ಊರಿಗೆ ಹೋಗ್ಬೇಕು. ಈಗ ಯಾದಗಿರಿ ನಿಂದ ಗುಲ್ಬರ್ಗ, ಗುಲ್ಬರ್ಗ ನಿಂದ ಚೌಡಾಪುರ, ಚೌಡಾಪುರ. ಟ್ರಾವೆಲೇ ಟ್ರಾವೆಲ್. ನೋಡ್ರಿ, ನಾವೀಗ ಗುಲ್ಬರ್ಗ ಬಸ್ ಸ್ಟ್ಯಾಂಡ್ ಬಂದ್ವಿ. ಹೋಗ್ಲತ್ತೀವಿ, ಅವ್ರನ್ನೂ ಹೊಂಟಾರ ಹಿಂದಿಂದ ಎಲ್ಲರೂ. ಈಗ ನಾಷ್ಟ ಮಾಡಕ್ ಹೊಂಟೀವ್ರಿ ನಾವು. ಬರ್ರಿ, ನಾಷ್ಟ ಮಾಡಮ್. ನೋಡ್ರಿ, ಈಗ ನಾವು ದೋಸೆ ತೊಗೊಂಡೀವ್ರಿ ಫ್ರೆಂಡ್ಸ. ಮಸ್ತ್ ಅನ್ನತ್ತ ದೋಸೆ ಹಾಕ್ಲತ್ತಾರ. ಏನು ಮಸಾಲ ದೋಸೆ ಮಾಡತ್ತೀರೇನು? ಮಸಾಲ ದೋಸೆ ವಿತ್ ವಡಾ. ನಮ್ಮ ಕಲಬುರ್ಗಿ ಬಸ್ ಸ್ಟ್ಯಾಂಡ್ ರೀ. ಸೆಟ್ ದೋಸೆ ಹಾಕಕತ್ತಾರ ಈಗ. ಚಿಕ್ಕು ಮಿಕ್ಕು, ಹೆಂಗದ ಗುಲ್ಬರ್ಗ ದೋಸೆ ಚಿಕ್ಕು ಮಿಕ್ಕು? ಏಯ್ ದನ ಬೇರೆ ಲೆವೆಲ್, ಸೂಪರ್. ಅವ್ನಿಗೆ ಹೊಂಟ ಸೀಟ್ ಯಾಕಂದ್ರೆ ಲೇಟ್ ಆಗ್ಯದ, ಅದಕ್ಕೋಸ್ಕರ. ಬರ್ರಿ, ನಾಷ್ಟ ಮಾಡತ್ತೀವಿ ನಾವು. ಲತ್ತತ್ ನೋಡ್ರಿ, ಅಫ್ಜಲ್ಪುರ್ ಬಸ್ಸಿಗೆ ಕೂತೀವಿ ನಾವು ಬಿ. ಏನು?
ಮಸ್ತ್ ಮಲಕ.
ನಮ್ಮ ಬಸ್ ಸ್ಟ್ಯಾಂಡ್ ನೋಡ್ರಿ ಇದು.
अबे मुझे देखना है वो। अबे नहीं करूँगा मैं, मुझे मैकेनिज्म लिखा।
<laughs> ನೋಡಿ ಬಂದೇವ್ ನೋಡ್ರಿ ನಮ್ಮ ಚೌಡಾಪುರ ಬಸ್ ಸ್ಟ್ಯಾಂಡ್ನು. ಯವ್ವ, ಹೊಂಟಿವಿ ನಮ್ಮ ಮನೆಗೆ.
ಇಲ್ಲ.
ಹ್ಞೂ, ಮೆಡಿಕಲ್ ನಿಂದೇ ಅದ ರೀ, ಇವಂದೇ ಅದ ರೀ ಮೆಡಿಕಲ್. ಬರ್ ಮನೆಗೆ ಹೋಗಾಮ ಈಗ. ನೋಡ್ರಿ ನಂಬಲ್ಲಿ ಕಬ್ಬಿನ ಟ್ಯಾಕ್ಟ್ರಿ ಹೆಂಗೆ ಹೊಂಟಾವ್.
ವಿಡಿಯೋ ಮಾಡಿ.
ಮಾಡಿನಲ್ಲೋ. ಆ? ಇಲ್ಲ ಮಾಮ, ಇಲ್ಲ ಮಾಮದವ್ರಿಗೆ ನೋಡಿ ಸೀಟಿ ಹೊಡ್ಲಿತ್ತಾರ ನನ್ನ ಮಕ್ಕಳು.
ಸೀಟ್ ಹೊಡಲಾಗಿನ.
ಇವ ಮಾಮನೇ ಆತನ, ಅದಕ್ಕೆ ಬೋಪೋ ಹೊಡ್ಲಿತ್ತಾನ. ಆಯ್ತು, ಬಂದ್ವಿ ನೋಡ್ರಿ ನಮ್ಮ ಊರು ಚಿಣಮಗಿರಿ.
ನೀರ್ ಎಲ್ಲಿ ಬಿ ಸಾಲಿ ಹೋಗಲ್ಲ, ಏನ್ ಕಾಲಿ ಹೋಗಲ್ಲ.
ನೋಡಿ ಫ್ರೆಂಡ್ಸ್, ಮನೆಗೆ ಬಂದ್ಬಿಟ್ವಿ ನಾವು. ಬಸ್ ಇಸ್ತನತ್ತ ನಾರೇ ಬಿದ್ದೆ ಬಿಟ್ಟಿದ್ದು ಹೊರ್ಸ್ ಮ್ಯಾಗ. ಇವ ದೋಸೆ ಒಂದು ತಿಂದೀನಿ ರೀ ಅಲ್ಲೇ ಮಸ್ತ್ ಅನ್ನತ್ತ. ಶಿಸ್ತನತ್ತ ನಿದ್ದೆ ಹೊಂಟದ ಈಗ ನನಗೆ. ಏ, ನೀವು ತಕ್ಕೋತೀರ ಅಂದ್ರೆ ತಕ್ಕೋರ್ ಮೈ, ನಾ ತಕ್ಕೋತೀನಿ ಅಂತ ನಿಮ್ದು ಆಗೋಣ. ನಾ ಆಮೇಲೆ ಮೈ ತಕ್ಕೋತೀನಿ, ಫಸ್ಟ್ ವಿಡಿಯೋ ಎಡಿಟ್ ಮಾಡ್ತೀನಿ, ಆಮೇಲೆ ಮೈ ತಕ್ಕೋತೀನಿ. ಅವ್ರು ನಾಲ್ಕು ಮಂದಿ ತಕ್ಕೊಂಡು ಬಳಕ ನನ್ನ ಬಳಿ ಚಂದ ಅನಿಸ್ಲತ್ತಾವಲ್ರಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಮ್ಮ ಮತ್ತೆ ಬಟಾಣಿ ಪಲ್ಯ ಮಾಡ್ಯಾರ, ರೊಟ್ಟಿ ಮಾಡ್ಯಾರ, ಸಾರು ಮಾಡ್ಯಾರ, ಮತ್ತಂದ್ರೆ ಚಪಾತಿ, ರೈಸ್. ಇದ್ರಾಗ ನೋಡಿ ಸಾರು ಅದ ರೀ, ಇದ್ರಾಗ ಪಲ್ಯ ಅದ, ಅದ್ರಾಗ ಶೇಂಗಾ ಹಿಂಡಿ, ಅಲ್ಲಿ ಅವ್ರಿಕಾಯಿ ಪಲ್ಯ ಬೇರೆ ಅದ. ಇದ್ರಾಗ ಮೆಂತಿ ಪಲ್ಯ, ಇದ್ರಾಗ ರಾಜಗಿರಿ ಅದ, ಮೆಂತಿ ಪಲ್ಯ ಅದ, ಇದು ಗೊತ್ತೇ ಆಗಲ್ಲ. ಮೆಂತಿ ಪಲ್ಯ ಹಾಕಿ ಮಾಡ್ಯಾರ ಇದಾಗ. ಅದು ಪ್ಲೇನ್ ಅದ. ಊಟ ಮಾಡತ್ತಾರೆ ಎಲ್ಲರೂ. ಉಂಡ್ರೆ ನೋಡಿ. ಅದು ವಲ್ಲ ಅವನಿಗೆ ಅವ ಏನು ಹೇಳ್ತಾನ ಅದೇ ಬೇಕು. ಯಾಕೆ ಇಲ್ಲಿ ಕೇಳು.
ಹಂಗ ಹಾಕೊಡ್ಲತ್ತಾಳ.
ಒಣ ಅನ್ನ ಶೇಂಗಾ ದುಡ್ಡು ಉಣ್ತಾವ?
ಹ್ಞೂ.
ಇಷ್ಟು ಸಾಕನ್ನ ಏನು ಹಾಕ್ಲಿ?
ಸ್ವಲ್ಪ ತೆಗಿ.
ಐ ಸ್ವಲ್ಪ.
ನಮ್ಮ ಮೂವಿ ನೋಡ್ಲತ್ತೀವಿ.
ಸ್ವಲ್ಪದ ಉಣು. ಒಂದಿಷ್ಟು ಸಾರೇ ಹಾಕ್ತಿದಲ್ಲ.
ಹ್ಞೂ.
ಒಲ್ಲಂತ ನೋಡಿ. ಇದ್ರ ಮ್ಯಾಗೆ ಹಾಕ್ಲಿ ಹಿಂಡಿ?
ಹ್ಞೂ, ಇಲ್ಲ, ನಾ ಉಣ್ಲತ್ತಾನ. ಮಮ್ಮಿಗೆ ಇಲ್ಲಿ ಬಟ್ಟೆ ಒಗ್ಲಿತ್ತಾಳ.
ಒಗಿಲಿತ್ತಿಲ್ಲ ಇದ್ದನ.
ಹ್ಞೂ.
ಬರೀ ಹಿಂಡತ್ತೀನಿ.
ಅದೇ ಹೆಂಡತ್ತಾಳ.
ಅತ್ತಿ ಒಗಿಲಿತ್ತಾವಪ್ಪ.
ನಮ್ಮ ಅತ್ತಿ ಅಂದ್ರೆ ನಮ್ಮ ಆಯಿ ಅಲ್ಲಿ ಒಣಗ್ಸತ್ತಳ.
ಹ್ಞೂ, ಬಟ್ಟಿ ಭಾಳ ಅವ ರೀ. ಕೇಳಲ್ಲ ಸಂಜೆ ಹೋಗ್ಯಾಮ ಎಂದ. ಅಕ್ಕಿ ಕೆಲಸ ಇಟ್ಕೊಂಡು ಕುಂದ್ರದಾಗಲ್ರಿ ಅಕ್ಕಿ. ಬಡ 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 ಮುಗಿಸ್ಕೊತಾ ಬಡ ಕೆಲಸಗಳು.
ಏನ್ ಅಲ್ತಿದ್ದಿ?
ನಾಲತ್ತೀನಿ. ಈ ಕಡೆ ನಮ್ಮ ಮಾವ ಫೋನ್ ನೋಡ್ಲತ್ತಾನ. ಈ ಕಡೆ ನಮ್ಮ ಅಪ್ಪ ಫೋನ್ ನೋಡ್ಲತ್ತಾನ. ಕಾಕ. ಇಬ್ರು ಬೀಗರ್ಗಳು ಭಾರಿ ಆಗ್ಯಾರ. ಆ, ಇಬ್ರು ಬೀಗರ್ ಫೋನ್ ನೋಡೋರೇ ಆಗ್ಯಾರ. ಬೀಗರ್ಗಳು ಮಾತಾಡೋರಲ್ಲ ಇವ್ರು. ಇಬ್ರು ಬೀಗರ್ಗಳು ಫೋನ್ ನೋಡೋರು ಇವ್ರು.
ಹಾಂ, ಏನ್ರಿ ಆಂಟಿ?
ಏನ್ ಮಾಡ್ಲತ್ತಿ ಮಮ್ಮಿ ಅದ್ರಾಗ?
ಮಿಳ್ಳಿದಾಗ ಕರಿಚ ಮಾಡ್ಲತ್ತೀನಿ.
ಅಚ್ಚಾ.
ನಮ್ಮ ಕಾಕ ಸಲುವಾಗ ಬಸ್ಸು ಪಪ್ಪ ಕರಿಚ ಕುಡಿತಾರ, ಅವ್ರ ಸಲುವಾಗ ಅದು ಮಾಡ್ಲತ್ತೀನಿ. ಘಾಣ ಘಾಣ ಆಗ್ಯದ್ರಿ ನಮ್ಮ ಗ್ಯಾಸ್ ಪೂರಾನೇ. ಎಲ್ಲ ಅಡುಗೆ ಮಾಡಿಲ್ಲ, ಸಾಪೆ ಮಾಡಿಲ್ಲ ಅದಕ್ಕೆ. ಮತ್ತಂದ್ರ ಈ ಕಡೆ ಅಂದ್ರೆ ಹಾಲಿನ ಚಾ ಮಾಡ್ಲತ್ತೀನಿ. ಯಾಕಂದ್ರೆ ನಮ್ಮ ಮನೆಗೆ ಬಂದಾರ್ರಿ ಬೀಗರು. ಬೀಗರ್ ಬಂದಾರ ನಮ್ಮ ಮನೆಗೆ. ಈಗ ಬಡ ಬಡ ಚಾ ಮಾಡ್ತೀನಿ, ಅವ್ರಿಗೆ ಕೊಟ್ಟಿ ಮಾಡಿ ಅವ್ರು ಹೋದ್ಬೇಕು, ಆಮ್ಯಾಗ ಊಟ ಮಾಡ್ತೀವಿ ಫ್ರೆಂಡ್ಸ್.
ಕಲಿತಾರ.
ಹೋಗಮ್ಮ. ಅಲ್ಲ, ಆಯಿಗೆ ಮುತ್ಯಾಗ ಅಲ್ಲಿ ಎಲ್ಲರೂ ಬಂದ್ರಲ್ಲ, ಅವ್ರಿಗೆ ಹೆಂಗೆ ಮಾಡ್ತಾರ ನೋಡಿ. ಇದು ಪಾರ್ ಹೆಂಗೆ ಒಯ್ತಾರ ನೋಡಿ. ಬಬ್ಲಿ, ಇದು ನೀ ಮ್ಯಾಗ ಒಯ್ಯವ, ನೀ ಛತ್ತ ಮ್ಯಾಗ ಒಯ್ಯವ. ಏನು? ಅಕ್ಕ ರೊಟ್ಟಿ ತಾ.
ಕುಕ್ಕರ್ನಾಗ.
ಹ್ಞೂ, ಇಟ್ಟೆ ಭಾಂಡೆ ತೊಳ್ಕೊತೀನಿ. ಅಲ್ಲೇ ಇತ್ರ ಮ್ಯಾಗ ಇಟ್ಟೆ ಸಾಕು. ಉಂಡಿನ ಚಪಾತಿ ಒಂದು. ನೋಡಿ, ಊಟ ನಡ್ದದ. ನಮ್ಮ ಅತ್ತಿ ಮಸ್ತನತ್ತ ಅವ್ರಿಗೆ ಪಲ್ಯ ಮಾಡ್ಯಾರ, ಚಪಾತಿ ಮಾಡ್ಯಾರ. ಈಗ ಊಟ ನಡ್ದದ ನೋಡ್ರಿ. ನಮ್ಮ ಮನೆಗೆ ಬೀಗರದು ಬಂದಿರು. ಈಗ ನಾನು ಮತ್ತೆ ಊಟ ಮಾಡತ್ತೀವಿ. ಅದೇ ಸಾರ್ನಾಗ ಏನು ಮಾಡಮ್ಮ, ಇನ್ನು ಒಂದ್ ಸ್ವಲ್ಪ ಉಪ್ಪು ಹಾಕಿ ಒಂದು ಸೀಟಿ ಹೊಡೆಸ್ಬಿಡ್ತೀನಿ ಕುಕ್ಕರ್ದಾಗ. ಇದೇ ನುಗ್ಗಿಕಾದ್ರೆ ಹಾಕ್ಬಿಡಮ್ಮ, ನುಗ್ಗಿಕಾಯಿ ಸಾರು ಆಗ್ಬಿಡ್ತದ. ಆಮ್ಯಾಗ ಇದ್ರಾಗ ಪುಂಡಿ ಪಲ್ಯ ಮಾಡ್ಬಿಡಮ್, ಹೌದಿಲ್ಲ? ಮುಂಜಾನೆಗೂ ಆಗ್ಬಿಡ್ತದ. ಆಯ್ತು, ಭಾಂಡ ತೊಳ್ಕೊಂಡು ಒಂದು ರೊಟ್ಟಿ ಮಾಡ್ಕೊಂಡ್ಬಿಡಾಮಿ, ಹೌದಿಲ್ಲ? ಐತಿಲ್ಲ ಇಟ್ಟು. ಈಗ ನಾ ಈ ಹೋಳತನ ಈಸು ಭಾಂಡ ಒಯ್ದು ನೀವು ಹೊರಗೆ ಇಟ್ಟು ಬರ್ರಿ. ಎಷ್ಟು ಹೋಳಿ ಅದು ಕುಕ್ಕರ್ದಾಗ ಇಟ್ಟು ಬರ್ತೀನಿ. ಆಮ್ಯಾಗ ಭಾಂಡ ತೊಳ್ಕೊಂಡು ಅದು ಪಲ್ಯಕ್ಕಿಟ್ಟು ರೊಟ್ಟಿ ಮಾಡ್ಕೊಂಡು ನಾ ಬಡ್ದು ಕೊಡ್ತೀನಿ ನಾನು ಬೇಕಾದ್ರೆ, ನೀವು ಇದು ಬಯಸಿ.
ಮಮ್ಮಿಗೆ ಇಲ್ಲಿ ಬಾಂಡೆ ತೊಳಿತಾಳ.
ಅದಲ್ಲ, ಒಳಗ ಒಳಗ ಅದ ನೋಡಿ ಟೇಪ್. ಬಾಂಡ ತಿಕ್ಕ ಕಾರ್ಯಕ್ರಮ ನಡೆದದ. ಯಾರು ಬಂದಾರ ನೋಡಲ್ಲ. ಅಲ್ಲಿ.
ಯಾರು?
ಬಂದ್ ಮಾಡು.
ನೋಡಿ ಫ್ರೆಂಡ್ಸ್, ಮಮ್ಮಿ ಭಾಂಡ ತೊಳಿತಾಳ, ತಿಕ್ಕದಾಗದ.
ಸುಮ್ಮನೆ ಆದ್ಲಿ ಪಾಪದ ಕೈನೇ ಟೊಂಕನೇ ಬ್ಯಾನೆಗ ಬಟ್ಟೆ ಹೋಗೋದೆಲ್ಲ ಮಾಡ್ಕೊತೀನಿ. ಅದಕ್ಕೆ ಸುಮ್ಮನೆ ನಾನೇ ಬಡ ಬಡ ತೊಳೆದು ಬಿಡ್ತೀನಿ. ಈಗ ರೊಟ್ಟಿ ಮಾಡ್ತೀನಿ ಫ್ರೆಂಡ್ಸ್. ನುಗ್ಗಿಕಾಯಿ ಸಾರನೆ ಹಾಕಿ ಗರಂ ಮಾಡಿಬಿಡ್ತೀನಿ. ನಮ್ಮ ಅತ್ತಿ ಜೊತೆ ರೊಟ್ಟಿ ಮಾಡ್ತೀನಿ.
ಬರೀ 10 ಏರಿಯಲ್ ಸಾಕಾಗುತ್ತೆ. ಹೊಸ ಏರಿಯಲ್ ಪವರ್ ಜೆಲ್ ತೆಗೆಯುತ್ತೆ ಕಠಿಣ ಕಲೆ ಒಂದು ವಾಶ್ನಲ್ಲಿ.
ಆಯೋಡೆಕ್ಸ್ ಆಕ್ಟಿವ್ ಮಸಲ್ ಕೇರ್ ಈಗ ಜಿಗುಟಲ್ಲದ ಕ್ರೀಮ್ ರೂಪದಲ್ಲಿ ಲಭ್ಯವಿದೆ. ಇದರ ನಾಲ್ಕು ಸಕ್ರಿಯ ಪದಾರ್ಥಗಳು ರಕ್ತ ಚಲನೆಯನ್ನು ಸುಧಾರಿಸುತ್ತದೆ ಮತ್ತು ತ್ವರಿತ ನೋವು ನಿವಾರಣೆಯನ್ನು ಒದಗಿಸುತ್ತದೆ.
दिखाऊं?
ಆಯೋಡೆಕ್ಸ್ ಆಕ್ಟಿವ್ ಮಸಲ್ ಕೇರ್.
हाँ? दिखाऊं?
रुक जा, अभी मैं
ಅರೆ, ಎಲ್ಲಿದೆಯೋ? ಬಾಸ್ ನಿನ್ನನ್ನು ಹುಡುಕ್ತಿದ್ದಾರೆ.
ನನ್ನ ಪೋಸ್ಟ್ ಯಾಕೆ ಲೈಕ್ ಮಾಡಿಲ್ಲ?
Sir, OTP.
दिखाऊं? हाँ?
ಬ್ರೇಕ್ನಲ್ಲಿ ಓನ್ಲಿ ಬ್ರೇಕ್.
दिखाऊं क्या?
अब दिखा। ನೋಡಿ ಫ್ರೆಂಡ್ಸ್, ನನ್ನ ಫೇವ್ರೆಟ್ ಪಲ್ಯ ಮಾಡತ್ತೀನಿ ನಾ, ಪುಂಡಿ ಪಲ್ಯ. ಗ್ಯಾಸ್ ಪೀಸ್ ಇಗ್ನೋರ್ ಹೊಡೀರಿ ಫ್ರೆಂಡ್ಸ್. ಗ್ಯಾಸ್ ಎಲ್ಲ ನಾನು ನಾಳೆಗೆ ಒರೆಸ್ತೀವಿ, ನಾಳೆಗೆ ಅಮಾಸಿ ಅದ, ಅದಕ್ಕೋಸ್ಕರ. ಇದ್ರೊಳಗೆ ಮಸ್ತನತೆ ಎಲ್ಲ ಕಾಳದು ಎಲ್ಲ ಹಾಕ್ಬಿಟ್ಟಿನ್ರಿ ಇದ್ರಾಗ. ಇದ್ರಾಗ ಶೇಂಗಾ ಹಾಕ್ಲತ್ತೀನಿ ರೀ ನಾ. इसको तो देख.
ನೋಡಿ ಫ್ರೆಂಡ್ಸ್, ಇದು ಸಜ್ಜಿ ರೊಟ್ಟಿ ಮಾಡ್ಲತ್ತೀರಿ.
ನಾನು ನಮ್ಮ ಅತ್ತಿ ಇಬ್ರು ಕಲ್ತು ರೊಟ್ಟಿ ಮಾಡ್ಲತ್ತೀವಿ ನೋಡ್ರಿ ಫ್ರೆಂಡ್ಸ. ಬರ್ರಿ ಊಟಕ್ಕೆ ನಮ್ಮ ಮನೆಗೆ ಯಾರ್ಯಾರು ಬರ್ತೀರಿ? ಹಂಗೆ ನಿಮ್ಮ ಮನೇಲೆ ಮಸ್ತ್ ಚಕ್ಲಿ ಚೂಡ ಮಾಡ್ಕೊಂಬರ್ರಿ ನನಗೆ, ಯಾಕಂದ್ರೆ ನಾನು ನಿಮ್ಮ ನಾದ್ನಿ ಆಗ್ತೀನಿಲ್ಲ ಅದಕ್ಕೆ.
ಆದ್ರ ತಳ ಕುಂದ್ರಬೇಕು ನೋಡ್ರಿ.
ನನಗೆ.
ಮಮ್ಮಿ, ತಳ ಕುಂದ್ರಬೇಕು ನೋಡ್ರಿ ಇವ್ರಿಗೆ. ಜಾಗ ಇಲ್ಲ ಮನೆ.
ನೋಡು, ನಮ್ಮ ಮನಸ್ಸು ದೊಡ್ಡದರಿ ಫ್ರೆಂಡ್ಸ್, ಚಾಪಿ ಹಾಕಿ ಕುಂದರ್ಸ್ತೀವಿ ನಿಮ್ಗೆ ಎಲ್ಲರಿಗೂ. ನೀವು ಏನು ಚಿಂತೆ ಮಾಡಬೇಡ್ರಿ ಫ್ರೆಂಡ್ಸ್.
ನೋಡ್ರಿ, ಅಲ್ಲಿ ಏನೋ ಶದ್ ಬೆಂಕಿ ಹತ್ತದ. ಅಲ್ಲಿ ಸುಡ್ಲತ್ತದ ಯಾರ್ ಏನು.
ಅದು ಹಂಗೆ ಹೇಳ್ತಾನ, ಕೆಂಪಗಾಗಿ ಹೇಳ್ತಾನ.
ಅರೆ, ಯಾಕೆ ದೇಖ್ಲೋ. ಯಪ್ಪೋ, ಅತ್ತಿ ಸೊಸೆ ಇದು ನೋಡ್ರಿ, ಏನ್ ಹೇಳಿದ ಪ್ರೀತಿ ಯಪ್ಪಾ.
ಅತ್ತಿ ಮಾಡ್ತಾರೆ ಎಷ್ಟು ಪ್ರೀತಿ. ನಂಗೆ ಎಲ್ಲರೂ ಕೇಳ್ತಾರಂಟಿ, ನಿಮ್ಮ ಅತ್ತಿ ಎಟ್ರೆ ಜೀವ ಮಾಡ್ತಾಳ್ರಿ ನಿಮಗಂತ.
ಇನ್ನ ಜರ ಹಾಕು ಮಮ್ಮಿ ಅದ್ರಾಗ.
ಏ ಸಾಕು ಅಣ್ಣ, ಇಷ್ಟೇ ಹಾಕ್ತಾರೆ ನೋಡಿ ಫ್ರೆಂಡ್ಸ್. ನಾ ಹೆಂಗೆ ಮಾಡ್ತೀನಿ ರೊಟ್ಟಿ ಈಗ. ನಮ್ಮ ಅತ್ತಿ ಮಾಡ್ಲತ್ತಿರು, ನಾ ಅಂದ ನಡ್ರಿ ನಾನೇ ಮಾಡ್ತೀನಿ ಸರ್ ಅಂದಿ. ನೋಡಿ ಈಗ ನನ್ನ ರೊಟ್ಟಿ ಅಲ್ಲಿ ಚೀಟಿರು ಹೊಡ್ಲಿತ್ತದ್ರಿ ಅನ್ನಕ್ಕ ಪುಂಡಿ ಪಲ್ಯ ಮತ್ತು ರೈಸ್ ಇಟ್ಟು ಬಂದೀನಿ ನಾ.
ನೋಡಿ ಫ್ರೆಂಡ್ಸ್, ಏನು ಮಾಡ್ಲತ್ತಾರ ಕಿತ್ತಾಪತಿ.
ಕಿತ್ತಪತ್ತಿ ಅಲ್ಲೇ ಮೆಂಟಲ. ಇವು ಸುಲ್ಗೆ ಅವ. ಸುಲ್ಗೆಗಿ ಏನಂತಾರ, ಗಿಡದಾಗಿನ ಮುರಿದಿವಿ. ಹಿಂಗ್ ಗಿಡ ಇರ್ತದ. ಈಗ ನಿಂದ್ರ ಹೇಳ್ತೀನಿ. ಹಿಂಗಿದ್ದು ಇದ್ರಾಗ ಹಿಂಗೆಲ್ಲ ಮುರ್ದಿಕ್ ಹಿಂಗ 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 ಮುರ್ದಿ ಕೆಸಿನ ಹಿಂಗ ಮುರ್ದಿ ಹಿಂಗ ಹಾಕಿ ಉರ್ಲಿಕತ್ತೀವಿ ನಾವು ಹಿಂಗ.
आधा से ज्यादा मैंने खाया है उतना ಆ ಸೆಟ್ಟಿನ ಇಲ್ಲಂದ್ರ ಅದು ಬಿ ತಿತ್ತಿದ್ನ.
ಇಲ್ಲ, ವರ್ಷಿ ಚಂದ ಮಾಡಿ ಅವ್ನಿಗೆ ಅಂದಿನ. ನೋಡ್ರಿ ಫ್ರೆಂಡ್ಸ್, ಇವತ್ತು ನಮ್ಮ ಮನ್ಯಾಗ ಏನು ಸ್ಪೆಷಲ್ ಅಡುಗೆ ಮಾಡೀವಿ ಅಂದ್ರೆ ನನ್ನ ಫೇವ್ರೆಟ್ ಪುಂಡಿ ಪಲ್ಯ ಮಾಡೀವಿ ನೋಡ್ರಿ. ಪುಂಡಿ ಪಲ್ಯ ಮತ್ತು ಸಜ್ಜಿ ರೊಟ್ಟಿ, ಮೆಣ್ಸಿಕಾಯಿ, ಮತ್ತಂದ್ರೆ ವೈಟ್ ರೈಸು, ಅವ್ರಿಕಾಯಿ ಪಲ್ಯ, ಶೇಂಗಾ ಹಿಂಡಿ, ಚಪಾತಿ, ಮತ್ತಂದ್ರೆ ನುಗ್ಗಿಕಾಯಿ ಸಾರು ಮಾಡೀವಿ ನೋಡ್ರಿ. ಈಗ ಇವತ್ತು ಇದು ನಮ್ಮ ಮನ್ಯಾಗಿನ ಅಡುಗೆ ಅದ ನೋಡ್ರಿ. ಬರ್ರಿ ಊಟ ಮಾಡಮ್ರಿ ಎಲ್ಲರೂ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಮತ್ತು ತಾಯಿ ಕಲ್ತ್ಕೆ ಭಂಡಿಯಾ ತೊಳಿಲಿತ್ತಳ.
ಐತೆ ನಮ್ಮ ಭಾಂಡೆ ತೊಳೆದು ಐತೆ.